Rishab Shetty ಅಭಿನಯದ ಕಾಂತಾರ ಚಾಪ್ಟರ್ 1 ಸಿನಿಮಾವು ಗಲ್ಲಾಪೆಟ್ಟಿಗೆಯಲ್ಲಿ ದೀಪಾವಳಿ ಹಬ್ಬ ಆಚರಿಸುತ್ತಿದೆ. ಈವರೆಗೂ 500 ಕೋಟಿ ರುಗಳಿಗೂ ಅಧಿಕ ಮೊತ್ತವನ್ನು ಕೊಳ್ಳೆ ಹೊಡೆದಿರುವ ಕಾಂತಾರ ಚಾಪ್ಟರ್ 1 ಸಿನಿಮಾ ಹಲವು ದಾಖಲೆಗಳಿಗೆ ಅಧಿಪತಿಯಾಗಿದೆ. ಹೌದು, ವಿಜಯ್ ಕಿರಗಂದೂರು ನಿರ್ಮಾಣದ ಕಾಂತಾರ ಚಾಪ್ಟರ್ 1 ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಈವರೆಗೆ 500 ಕೋಟಿ ರುಗಳಿಗೂ ಅಧಿಕ ಮೊತ್ತವನ್ನು ಬಾಚಿಕೊಂಡಿದೆ. ಕರ್ನಾಟಕದಲ್ಲೂ ಈ ಸಿನಿಮಾ ಗಳಿಕೆ 100 ಕೋಟಿ ರು ದಾಟಿದೆ. ಈ ಮಧ್ಯ ಹಲವು ಸಿನಿಮಾಗಳ ರೆಕಾರ್ಡ್ಗಳನ್ನು ಪುಡಿ ಪುಡಿ ಮಾಡಿ ಹೊಸ ಇತಿಹಾಸವನ್ನು ಬರೆದಿದೆ ಕಾಂತಾರ ಚಾಪ್ಟರ್ 1 ಸಿನಿಮಾ. ಇದೀಗ ನಾವು ಈವರೆಗೂ ಅತಿ ಹೆಚ್ಚು ಗಳಿಕೆ ಮಾಡಿರುವ ಭಾರತೀಯ ಸಿನಿಮಾಗಳನ್ನು ನೋಡುವುದಾದರೆ, ದಂಗಲ್ 2200 ಕೋಟಿ ರು, ಬಾಹುಬಲಿ 1800 ಕೋಟಿ ರು, ಪುಷ್ಪ 2 1800 ಕೋಟಿ ರು, ತ್ರಿಬಲ್ ಆರ್ 1380 ಕೋಟಿ ರು, ಕೆಜಿಎಫ್ ಚಾಪ್ಟರ್ 2 1250 ಕೋಟಿ ರು ಚಿತ್ರಗಳು ಟಾಪ್ 5 ಸ್ಥಾನಗಳಲ್ಲಿವೆ. ಈ ಪಟ್ಟಿಯಲ್ಲಿ ಸದ್ಯ ಕನ್ನಡದ ಕಾಂತಾರ ಚಾಪ್ಟರ್ 1 ಸಿನಿಮಾವು 28ನೇ ಸ್ಥಾನದಲ್ಲಿದೆ. ಇನ್ನೊಂದು ವಾರದಲ್ಲಿ ಟಾಪ್ 15ರ ಒಳಗೆ ಕಾಂತಾರ ಚಾಪ್ಟರ್ 1 ಸ್ಥಾನ ಪಡೆಯುವ ನಿರೀಕ್ಷೆ ಇದೆ. 2025ರಲ್ಲಿ ಭಾರತದಲ್ಲಿ ಯಾವುದೇ ಸಿನಿಮಾವು 1000 ಕೋಟಿ ಕ್ಲಬ್ ಸೇರಿಲ್ಲವಾದರೂ 4 ಸಿನಿಮಾಗಳು 500 ಕೋಟಿ ಕ್ಲಬ್ ಸೇರಿವೆ. ಅದರಲ್ಲಿ ಕನ್ನಡದ ಕಾಂತಾರ ಚಾಪ್ಟರ್ 1 ಕೂಡ ಒಂದು. ಹಿಂದಿಯ ಚಾವಾ ಮೊದಲನೇ ಸ್ಥಾನದಲ್ಲಿದ್ದರೆ ಹೊಸಬರ ಸಯ್ಯಾರ ಸಿನಿಮಾ ಎರಡನೇ ಸ್ಥಾನದಲ್ಲಿದೆ. ರಜನಿಕಾಂತ್ ಅವರ ಕೂಲಿ ಸಿನಿಮಾವು ಸದ್ಯ ಮೂರನೇ ಸ್ಥಾನದಲ್ಲಿದ್ದು, ಕಾಂತಾರ ಚಾಪ್ಟರ್ 1 ಸದ್ಯ ಈಗ ನಾಲ್ಕನೇ ಸ್ಥಾನದಲ್ಲಿದೆ. ಅತಿ ಶೀಘ್ರದಲ್ಲೇ ಕಾಂತಾರ ಚಾಪ್ಟರ್ 1 ಎರಡನೇ ಸ್ಥಾನಕ್ಕೇರುವುದು ಖಚಿತ. ಉತ್ತಮ ಗಳಿಕೆಯಾದರೆ ಚಾವಾ ದಾಖಲೆಯನ್ನು ಕೂಡ ಬ್ರೇಕ್ ಮಾಡಲಿದೆ. ಅತಿ ಹೆಚ್ಚು ಗಳಿಕೆ ಮಾಡಿದ ಕನ್ನಡ ಚಲನಚಿತ್ರಗಳ ಪಟ್ಟಿಯಲ್ಲಿ ಈಗ ಕಾಂತಾರ ಚಾಪ್ಟರ್ 1 ಸಿನಿಮಾಗೆ ಎರಡನೇ ಸ್ಥಾನ ಸಿಕ್ಕಿದೆ. ಮೊದಲನೇ ಸ್ಥಾನದಲ್ಲಿ ಕೆಜಿಎಫ್ ಚಾಪ್ಟರ್ 2 ಇದೆ. ಮೂರನೇ ಸ್ಥಾನವು ಕಾಂತಾರ ಚಿತ್ರಕ್ಕೆ ಸಿಕ್ಕರೆ ನಾಲ್ಕನೇ ಸ್ಥಾನದಲ್ಲಿ ಕೆಜಿಎಫ್ 1 ಇದೆ. ಅಂದ ಹಾಗೆ ಈ 4 ಸಿನಿಮಾಗಳ ನಿರ್ಮಾಣವನ್ನು ಮಾಡಿರುವುದು ಹೊಂಬಾಳೆ ಫಿಲ್ಮ್ಸ್ ಎಂಬುದು ವಿಶೇಷ. ಇದೆಲ್ಲದರ ಜೊತೆಗೆ ಅತಿ ಹೆಚ್ಚು ಬುಕ್ ಮೈ ಶೋನಲ್ಲಿ ಸೇಲ್ ಆಗಿದ್ದು, ಹೆಚ್ಚು ಹೌಸ್ಫುಲ್ ಶೋಗಳು ಸೇರಿದಂತೆ ಇನ್ನೂ ಅನೇಕ ದಾಖಲೆಗಳನ್ನು ಕಾಂತಾರ ಚಾಪ್ಟರ್ 1 ಸಿನಿಮಾವು ತನ್ನದಾಗಿಸಿಕೊಂಡಿದೆ.